ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಮಳೆಯಿಂದ ಸ್ಟಾರ್ಟ್ ಮಾಡೋಣ. ಏಕೆ ಅಂತ ಹೇಳಿದ್ರೆ ಇವತ್ತು ವರ್ಷದ ಮೊದಲನೇ ಮಳೆ. ಮೊದಲನೇ ಮಳೆ ಅನ್ನೋದಕ್ಕೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ರೈತರ ಒಂದು ಕನಸನ್ನು ನನಸು ಮಾಡೋ ಅಂಥ ದಿವಸ ಇದು. ಸಖತ್ ಮಳೆ ಬರ್ತಾ ಇದೆ, ಸೊ ತುಂಬ ಖುಷಿ ಆಗ್ತಾ ಇತ್ತು. ಸಖತ್ ಅಂದರೆ ಸಖತ್ ತುಂಬ ಚೆನ್ನಾಗಿದೆ ವೆದರ್ ಮಾತ್ರ. ಹಾಯ್ ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನನ್ನ ಮಗಂದು ಸ್ಕೂಲ್ದು ಲಾಸ್ಟ್ ಡೇ, ಹಾಗಾಗಿ ಇವತ್ತು ಎಕ್ಸಾಮ್ ಮುಗಿಸಿ ಬರ್ತಾನೆ. ಅವನಿಗೋಸ್ಕರ ಕರ್ಕೊಬರೋದಕ್ಕೆ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಆಗಿದೆ. ಈಗ ಟೈಮ್ ಬಂದುಬಿಟ್ಟು ಅವನಿಗೆ ಒಂದು ಗಂಟೆಗೆ ಎಕ್ಸಾಮ್ ಮುಗಿಯುತ್ತೆ. ನಾವು ಒಂದು ಗಂಟೆ ಅಷ್ಟೊತ್ತಿಗೆ ಹೋದರೆ ಬರ್ಬೋದು ಬೇಗ. ಹಾಗಾಗಿ ಇವಾಗ ಹೊರಟಿದ್ದೀನಿ ನಾನು, ಕರ್ಕೊಂಬರೋಣ ಸ್ಕೂಲಿಂದ ಅಂತ ಹೇಳಿ. ಹಾಗೆಯೇ ಇವತ್ತು ಎಕ್ಸಾಮ್ಸ್ದು ಲಾಸ್ಟ್ ಡೇ, ಏನೋ ಒಂಥರ ದೊಡ್ಡ ಭಾರ ಇಳ್ದಂಗೆ. ಓದು ಓದು ಓದು, ಎಕ್ಸಾಮ್ ಬರೀ ಬರೀ ಬರೀ, ಡೈಲಿ ಅದೇ ಡೈಲಿ ಅದೇ ಡೈಲಿ ಅದೇ, ಬೆಳಗ್ಗೆ ಆದರೆ ಅದೇ ಎಲ್ಲದು ಆಗಿತ್ತು. ಸೊ ಇನ್ನು ನಾನು ಅವ್ನು ಕರ್ಕೊಂಬಂದು ಸಿಗ್ತೀನಿ, ಓಕೆನಾ? ಹಾಯ್, ನಾವು ಇವಾಗಷ್ಟೇ ಬಂದ್ವಿ ಅವ್ನು ಕರ್ಕೊಂಡು ಸ್ಕೂಲಿಂದ. ಅವ್ನಿಗೆ ಎಕ್ಸಾಮ್ ಮುಗೀತು ಇವತ್ತಿಗೆ. ಹೇಗಿತ್ತು ಎಕ್ಸಾಮ್ ಇವತ್ತು ಲಾಸ್ಟು?
ಚೆನ್ನಾಗಿತ್ತು.
ಅಲ್ಲಿ ಬೇರೆ ಮುರ್ಕೊಂಡಿದ್ದಾನೆ. ಹೇಗಿತ್ತು ಎಕ್ಸಾಮ್ ಇವತ್ತು?
ಚೆನ್ನಾಗಿತ್ತು.
ಈಸಿ ಇತ್ತಾ?
ಹಾ,
ಈಸಿ ಇತ್ತಂತ. ಎಕ್ಸಾಮ್ಸ್ ಎಲ್ಲ ಈಸಿ ಇರುತ್ತೆ ಮಾಮೂಲಿ, ಎಲ್ಲ ಈಸಿ ಇತ್ತು ಅವನಿಗೆ, ಏನು ಪ್ರಾಬ್ಲಮ್ ಇಲ್ಲ. ಇನ್ನೂ ದೊಡ್ಡ ವಿಷಯ ಅಂತ ಹೇಳಿದ್ರೆ ಆಮೇಲೆ ಹೇಳ್ತೀನಿ. ಇನ್ನೂ ಫ್ರೆಶ್ ಆಗಿಲ್ಲ, ಡ್ರೆಸ್ ಚೇಂಜ್ ಮಾಡಿಲ್ಲ, ಹಾಗೆ ಕುತ್ಕೊಂಡಿದ್ದಾನೆ. ಎಕ್ಸಾಮ್ ಅನ್ನೋದು ನಮಗೆ ಎಕ್ಸಾಮ್ ಇದ್ದಂಗಿತ್ತು. ಏಕೆ ಅಂತ ಹೇಳಿದ್ರೆ ಫುಲ್ ಹೆಂಗಿತ್ತು ಅಂತ ಹೇಳಿದ್ರೆ ನಾವೇ ಎಕ್ಸಾಮಲ್ಲಿ ಅಷ್ಟು ಓದಿರಲಿಲ್ಲ, ಆ ಲೆವೆಲಿಗೆ ನಾವು ಮಕ್ಕಳಿಗೆ ಓದಿಸಿದ್ದೀವಿ. ಓದಿಸ್ಬೇಕಾಗಿರೋಂಥ ಪರಿಸ್ಥಿತಿ ಇವಾಗಿನ ಎಜುಕೇಷನ್ ಹಾಗಿದೆ. ಆಮೇಲೆ ಕಾಂಪಿಟೇಷನ್ಸ್ ಜಾಸ್ತಿ ಇರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ, ಓದಿಸ್ಲೇಬೇಕು. ಸೊ ಈಗ ಸರಿ, ಅವ್ನು ಫ್ರೆಶ್ ಆಗಿ ಬಂದಮೇಲೆ ಮತ್ತೆ ಸಿಗ್ತೀನಿ, ಓಕೆನಾ?
ನೋಡಿ ಇಲ್ಲೊಂದು ಈಗ ನೋಡಿ, ಈಗ ಹೊಡೆದಾಕ್ತೀನಿ.
ಇದೇ ಕೆಲಸ ಮನೇಲಿದ್ರೆ.
ತೆಂಗಿನಕಾಯಿ ಥರ ಹೊಡೆದಾಗುತ್ತೆ ನೋಡಿ.
ಹ್ಞೂ
ತೆಂಗಿನಕಾಯಿ ಹಿಂಗೆ ಹೊಡೆದ್ರೆ ಪುಡಿಕಾಯಿ.
ಯಾಕೆ ಹಂಗೆ ಹೊಡಿತ್ಯ?
ತೆಂಗಿನಕಾಯಿ ಹೊಡೆದ್ರೆ ಹಿಂಗೆ ಪುಡಿಕಾಯಿ, ತೆಂಗಿನಕಾಯಿ ಪುಡಿಕಾಯಿ, ತೆಂಗಿನಕಾಯಿ ಪುಡಿಕಾಯಿ, ಅಯ್ಯ ತೆಂಗಿನಕಾಯಿ ಪುಡಿಕಾಯಿ ಹೋದ್ರೆ ಹಿಂಗೆ ಹೊಡಿಬೇಕು. ಇಷ್ಟೇ ಕರೆಂಟ್ ಶಾಕ್.
ಅವನಿಗೆ ರಜೆ ಸಿಕ್ಕಿದ್ಮೇಲೆ ಇವಾಗ ನನ್ನ ಮೇಲೆ ರೌಡಿಸಮ್ ಮಾಡ್ತಾ ಇದ್ದಾನೆ ನೋಡಿ ನೋಡಿ ನೋಡಿ. ನನ್ನನ್ನು ಕೂರಿಸ್ಕೊಂಡು ಇವಾಗ ಆಟ ಆಡೋದಕ್ಕೆ ಕೂರಿಸ್ಕೊಂಡಿದ್ದಾನೆ ಇವಾಗ. ಹ್ಞೂ ಏನು ಹಿಂಸೆ ಕೊಡ್ತಿದ್ದಾನೆ ಗೊತ್ತಾ? ಅಯ್ಯೋ, ಯಾಕಾದರೂ ರಜೆ ಸಿಕ್ಕಿದ್ಯಪ್ಪ. ಆಗ್ತಿದ್ರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ದೆ ಮಧ್ಯಾಹ್ನ. ಮಧ್ಯಾಹ್ನ ರೆಸ್ಟ್ ಮಾಡೋಕ್ಕೂ ಬಿಟ್ಟಿಲ್ಲ.
ಸ್ಕೂಲ್ ಸ್ಟಾರ್ಟ್ ಆಗಿದ್ರೆ ಒಂಥರ ಇದು ರಜೆ ಸಿಕ್ಕಿದ್ರೆ ಸಾಕು, ಪಾಪ ಮಕ್ಕಳು ಬರೀ ಓದ್ಕೊಳ್ತಾ ಇರ್ತಾರೆ, ಆಟ ಆಡೋದಕ್ಕೆ ಸಿಗಲ್ಲ ಅಂತ ಅನಿಸುತ್ತೆ. ಈಗ ರಜೆ ಸಿಕ್ಕಿದೆ, ರಜೆ ಯಾಕಾದರೂ ಸಿಗುತ್ತೋ ಅನ್ನೋಂಗಾಗ್ಬಿಡುತ್ತೆ. ಇಲ್ಲಿ ನಾನು ಈಗೇನು ಏನು ನೋಡ್ತಾ ಇದ್ದೀರಾ ಪ್ಲೇಸು, ಅಲ್ಲಿ ಕಾರ್ಪೆಟ್ ಹಾಕಿರ್ತಿದ್ದೆ ಯಾವಾಗ್ಲೂ. ಅದು ಇವಾಗ ಕಾರ್ಪೆಟ್ ನೋಡೋಂಗಿಲ್ಲ, ಫುಲ್ ವಾಶಿಗೆ ಹಾಕ್ಬಿಟ್ಟಿದ್ದೀನಿ. ಹಾಗಾಗಿ ಇವಾಗ ಅದನ್ನು ತೆಗೆದ್ಬಿಟ್ಟು ಒಂದು ಚಾಪೆ ಹಾಕ್ಬಿಟ್ಟು ಇದರಲ್ಲಿ ಎಷ್ಟು ಬೇಕಾದ್ರೂ ಆಟಾಡು ಅಂತ ಬಿಟ್ಟಿದ್ದೀನಿ. ಒಂದು ಟ್ಯಾಕ್ಟ್ರ್ ತಂದಿದ್ವಿ ನಾವು, ನೋಡಿ ಅದು ಗ್ರೀನ್ ಕಲರ್ ಇತ್ತು ಟ್ಯಾಕ್ಟ್ರ್, ಆ್ಯಕ್ಚುಲಿ ಟ್ಯಾಕ್ಟ್ರ್ ಥರ ಇತ್ತು. ಅದನ್ನು ಇವಾಗ ಕೂತ್ಕೊಂಡು ಹೆಂಗೆ ಮಾಡಿದ್ದಾನೆ ನೋಡಿ. ಅದು ಟ್ಯಾಕ್ಟ್ರು ಫುಲ್ ಅದು ಚೇಂಜ್ ಆಗೋ ತನಕ ಅವ್ನು ಬಿಡ್ತಾನೇ ಇಲ್ಲ. ಆ ಲೆವೆಲ್ಗೆ ಎಲ್ಲ ಪೇಂಟ್ ಮಾಡಿ ಎಲ್ಲ ಮಾಡಿ ಅವ್ನು ಫುಲ್ ಪೇಂಟಿಂಗ್ ಮಾಡುವಂತ ನಾನು ಬುಕ್ ಕೊಟ್ಟರೆ ಅದರಲ್ಲಿ ಪೇಂಟಿಂಗ್ ಮಾಡೋದು ಬಿಟ್ಟು ಫುಲ್ ಇದರಲ್ಲಿ ಟ್ಯಾಕ್ಟ್ರನ್ನೇ ಚೇಂಜ್ ಮಾಡಿ ಹಾಕಿದ್ದಾನೆ. ಆ ಲೆವೆಲಿಗೆ ಮಾಡ್ತಾಯಿದ್ದಾನೆ. ಹೊರಗಡೆ ಹೋದರೆ ಅಲ್ಲಿ ಗಲಾಟೆ ಅಂತ ಬೈತಾರೆ, ಒಳಗಡೆ ಇದ್ದರೆ ಈ ಥರ ಮನೆ ಎಲ್ಲ ನೋಡೋಂಗಿರಲ್ಲ. ಆ ಲೆವೆಲ್ಗೆಲ್ಲ ಚೆಲ್ಲಾಪಿಲ್ಲಿ ಎಲ್ಲ ಮಾಡ್ಕೊಬಿಟ್ಟು ಎಲ್ಲದನ್ನು ಹಾಡ್ಕೊಂಡು ಎಲ್ಲ ಮಾಡಿ ಲಾಸ್ಟಿಗೆ ನಾನು ಏನೂ ಆಟ ಆಡೋದು ಬೇಡ, ನೀನು ಪೇಂಟ್ ಮಾಡು ಅಂತ ಕೊಟ್ಟರೆ ಇವಾಗ ಅವನ ಏನು ಟಾಯ್ಸ್ಗಳಿರುತ್ತೆ, ಆಟ ಸಾಮಾನು ಇರುತ್ತೆ, ಅದಕ್ಕೆ ಪೇಂಟ್ ಮಾಡ್ಕೊತಾ ಕೂತಿದ್ದಾನೆ. ಇನ್ನೇನು ಹಬ್ಬ ಹತ್ತಿರ ಬಂತಲ್ವ, ಫುಲ್ ಎಲ್ಲ ಮನೆ ಕ್ಲೀನಿಂಗ್ ಮನೆ ಕ್ಲೀನಿಂಗ್ ಮನೆ ಕ್ಲೀನಿಂಗ್ ಫುಲ್ ಮನೆ ಕ್ಲೀನ್ ಆಯಿತು. ಕರ್ಟನ್ಸು, ಬೆಡ್ಶೀಟು, ರಗ್ಗು ಎಲ್ಲ ತೆಗೆದು ಮಿಷಿನಿಗೆ ಹಾಕಿದ್ದೀನಿ. ಉಫ್, ಮತ್ತು ಕೈಯಲ್ಲಿ ತೊಳೆಯೋದೆಲ್ಲ ತೊಳೆದಿದ್ದೀನಿ. ನೋಡಿ ಇಲ್ಲಿ ನನ್ನ ಮುಖ ಎಲ್ಲ ಹೆಂಗಾಗಿದೆ. ಫುಲ್ ಕ್ಲೀನಿಂಗ್ ನಡೀತದೆ ಮನೆಯಲ್ಲಿ. ಆ ಲೆವೆಲಿಗೆ ಕ್ಲೀನ್ ಮಾಡ್ತಾಯಿದ್ವಿ ನೋಡಿ. ಎಲ್ಲ ಕರ್ಟನ್ಸ್ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಹಾಕಿದ್ದೀನಿ ಇವಾಗ. ಮತ್ತು ಇವಾಗ ಹೊರಗಡೆ ಕಾರ್ಪೆಟ್ ತೊಳೆಯೋಣ ಅಂತ ಹಾಕಿದ್ದೀನಿ. ಸುಸ್ತಾಯಿತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ನನ್ನ ಮಗ ಫುಲ್ ಫುಲ್ ಅಂದರೆ ಫುಲ್ ಆಟ ಆಡ್ತಿದ್ದಾನೆ. ಬನ್ನಿ ತೋರಿಸ್ತೀನಿ. ಅದು ಸ್ವಲ್ಪ ಕಾರ್ಪೆಟ್ ಸ್ವಲ್ಪ ಗಲೀಜಾಗಿತ್ತಲ್ಲ, ಹಾಗಾಗಿ ಸ್ವಲ್ಪ ತೊಳ್ಕೊ ಹಾಕೋಣ ಅಂತ ಬಂದಿದ್ದೆ. ಸುಸ್ತಾಯ್ತು, ಬನ್ನಿ ಹೋಗೋಣ, ಏನು ಮಾಡ್ತಿದ್ದಾನೆ ಅಂತ ನೋಡೋಣ. ಏನೋ ಮಾಡ್ತಿದ್ಯಾ ನೋಡಿ ಇಲ್ಲಿ ನನ್ನ ಮಗನ ಕಾರ್ಪೆಟ್ ತೊಳೆಯೋದು. ಹ್ಞೂ ಸಖತ್ತಾಗೆ ತೊಳೆದಿದ್ಯಾ ಕಣ. ಉಜ್ಜಬೇಕು ಆಗ ಸೋಪಲ್ಲಿ.
ಉಜ್ತೀನಿ
ಹಾಂ, ಉಜ್ಜು ಬೇಗ, ನೀರು ವೇಸ್ಟ್ ಮಾಡಬಾರ್ದು.
ಸರಿ. ನೀರು ಹಿಂಗ್ ಹಾಕಿ ಉಜ್ತೀನಿ ಹಿಂಗ್ ಬಿಟ್ಟು.
ಉಜ್ಜು ಉಜ್ಜು. ಒಂದು ಕಡೆಯಿಂದ ಉಜ್ಕೊಳ್ಬೇಕು. ಹ್ಞೂ, ಹಂಗೆ ಹಂಗೆ ಅದು ಸೋಪೆಲ್ಲ ಹೋಗ್ಬೇಕಲ್ಲ. ಮಕ್ಳಿಗೆ ಆದಷ್ಟು ಕೆಲಸ ಕೊಡಿ ಮನೆಯಲ್ಲಿ, ಇಲ್ಲ ಅಂದರೆ ಇದೇ ಥರ ಆಗೋದು. ಚೆನ್ನಾಗಿ ಕೆಲಸ ಕೊಟ್ಟರೆ ಆ ಕೆಲಸದಲ್ಲಿ ಮುಳುಗೋಗ್ತಿರ್ತಾರೆ, ಇಲ್ಲ ಅಂದರೆ ಮನೆಯಲ್ಲಿ ಕೆಲಸ ಜಾಸ್ತಿ ಮಾಡ್ತಾರೆ. ಹ್ಞೂ, ಸಾಕು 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 ಸಾಕು, ಸುಮ್ಮನೆ ನೀರು ವೇಸ್ಟ್ ಮಾಡಬೇಡ.
ಈ ಥರ ಇರುತ್ತೆ ನಮ್ಮ ಪರಿಸ್ಥಿತಿ. ರಜೆ ಸಿಕ್ಕಿದ್ರೆ ಈ ಥರ ಇರುತ್ತೆ. ನಾನು ಕಾರ್ಪೆಟ್ ಹಾಕಿ ಬಂದಿದ್ದೀನಿ, ನಾನು ತೊಳೆಯೋಣ ಅಂತ ಹೇಳಿ ನೋಡಿದ್ರು ಅವ್ನು ಫುಲ್ ನೀರು ಹಾಕ್ಕೊಂಡು ಒದ್ದಾಡ್ತಿದ್ದಾನೆ. ಸರಿ, ನಾನು ಅದನ್ನು ಕ್ಲೀನ್ ಮಾಡಿಬಿಟ್ಟು ಫುಲ್ ಕ್ಲೀನ್ ಮಾಡ್ತೀನಿ ನಾನೇ. ಆಮೇಲೆ ಇನ್ನೇನು ಮಾಡೋದು, ಫುಲ್ ನಾನು ಮತ್ತೆ ಶೀತ ಏನಾದರೂ ಮಾಡ್ಕೊಬಿಟ್ರೆ ಕಷ್ಟ. ಸೊ ಇನ್ನು ಸರಿ, ಫುಲ್ ಕ್ಲೀನ್ ಮಾಡಿಬಿಟ್ಟು ಹಾಡ್ಬಿಟ್ಟು ಆಮೇಲೆ ನನಗೆ ತೋರಿಸ್ತೀನಿ. ನೀರು ಚೆನ್ನಾಗಿದೆ, ಹಾಗಾಗಿ ನಮಗೆ ಯಾವುದು ಕ್ಲೀನಾಗಿ ಎಲ್ಲ ನೀಟಾಗಿ ತೊಳೆಯೋಕ್ಕೆ ಮಾಡೋಕ್ಕೆಲ್ಲ ಚೆನ್ನಾಗಿದೆ. ಎಲ್ಲ ಫುಲ್ ನೀಟ್ ಕ್ಲೀನ್ ಆಗಿಬಿಡ್ತು ಮನೆ, ಅದೇ ಖುಷಿ ಆಗ್ತಾಯಿದೆ. ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಸರಿ ಆಯಿತು. ಇವಾಗ ಟೈಮ್ ಬಂದ್ಬಿಟ್ಟು ಎಷ್ಟು, ಎರಡು ಮುಕ್ಕಾಲಾಗಿದೆ. ಮೂರು ಗಂಟೆ ಅಷ್ಟೊತ್ತಿಗೆ ನಂದು ಕ್ಲೀನಿಂಗ್ ಮುಗಿಬೇಕು. ಓಕೆನಾ, ಬಾಯ್. ಹಬ್ಬಕ್ಕೆ ಮನೆ ಕ್ಲೀನ್ ಮಾಡಿದ್ದೆ, ಎಲ್ಲ ಮಾಡ್ಕೊಂಡಿದ್ದೆ. ಅವ್ನು ಸ್ಕೂಲ್ಗೆ ಹೋಗಬೇಕಾದ್ರೆ ಮಾಡ್ಕೊಂಬಿಡೋದು, ಅವ್ನು ಬಂದಾಗ ಏನೂ ಮಾಡೋಂಗಿಲ್ಲ, ಸುಮ್ಮನೆ ಅವ್ನಿಗೆ ಓದಿಸ್ಕೊಳ್ಳೋದು, ಕುತ್ಕೊಳ್ಳೋದು, ಹಂಗೆ ಮಾಡ್ತಿದ್ದೆ. ಇವತ್ತು ಇದೊಂದು ಬಾಕಿ ಆಗಿಬಿಟ್ಟಿತ್ತು ಕಾರ್ಪೆಟ್ ಕ್ಲೀನಿಂಗು. ಅಂದರೆ ಲಾಸ್ಟಿಗೆ ತೊಳ್ಕೊಳ್ಳೋಣ, ಹೇಗಿದ್ರು ಇವನು ಊರಿಗೆ ಹೋಗ್ತೀನಿ ಅಂತ ಕೂತ್ಕೊಂಡಿದ್ದಾನೆ. ಆಚೆಯಿಂದ ಅವ್ರ ಅಜ್ಜಿ ತಾತನೂ ದಿನ ದಿನ ಫೋನ್ ಮಾಡ್ಕೊಂಡು ಕರೆಯೋದು, ಇವನು ಈಚೆಯಿಂದ ನಾನು ಬರ್ತೀನಿ ಅಂತ ಹೇಳೋದು. ಹಾಗಾಗಿ ಅವ್ನು ಹೋಗಲಿ ಊರಿಗೆ, ಆಮೇಲೆ ನಾನು ಕಾರ್ಪೆಟ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ತುಂಬ ಗಲೀಜಾಗ್ಬಿಟ್ಟಿತ್ತು. ಹಾಗೆ ಹಬ್ಬಕ್ಕೆ ಬೇರೆ ಹಾಗೆ ಹೆಂಗೆ ಇಡೋದು ಅಂತ ಹೇಳ್ಬಿಟ್ಟು ಅದನ್ನು ಕ್ಲೀನ್ ಮಾಡ್ಕೊಂಬಿಟ್ಟೆ. ಇಲ್ಲಿ ನೋಡಿ, ನಮ್ಮನೆ ಹಿಂದ್ಗಡೆ ಒಂದು ಇಷ್ಟು ಬೇವಿನ ಗಿಡ ಇದೆ. ಅಲ್ಲಿ ಒಂದು ಹಕ್ಕಿ ಗೂಡು ಕಟ್ಕೊಂಡಿದೆ. ಎಷ್ಟು ಚಿಕ್ಕ ರಂಬೆನಲ್ಲಿ, ಅದು ರಂಬೆ ಅಂತೇಳಿದ್ರೆ ನಾವು ಹಿಂಗೆ ಎಳೆದ್ರೆ ಬರುತ್ತೆ ಅದು. ಒಂದು ಚಿಕ್ಕ ಮಗು ಸಮೇತ ಕುಯ್ ಅದನ್ನು ಕಟ್ ಮಾಡ್ಬೋದು. ಅಷ್ಟು ತೆಳುವಾದು, ಅಷ್ಟು ಚಿಕ್ಕ ರೆಂಬೆನಲ್ಲಿ ಒಂದು ಪುಟಾಣಿ ಒಂದು ಹಕ್ಕಿ. ಆ ಹಕ್ಕಿ ವೆಯ್ಟು ಆ ಗೂಡು ಹೇಗೆ ತಡೆಯುತ್ತೋ ಗೊತ್ತಿಲ್ಲ. ಆ ಹಕ್ಕಿ ಗೂಡು ಕಟ್ಟಿದೆ. ಇದು ಬೇರೆ ಬಿಡ್ದ ಕಸಗಳನ್ನೆಲ್ಲ ತಂದುಬಿಟ್ಟು ಒಂದು ಗೂಡು ಕಟ್ಕೊಂಡಿದೆ. ಅದು ಎಷ್ಟು ಚೆನ್ನಾಗಿ ಗೂಡು ಕಟ್ಕೊಂಡಿದೆ ಗೊತ್ತಾ, ತುಂಬ ಮುದ್ದು ಮುದ್ದಾಗಿ ಗೂಡು ಕಟ್ಕೊಂಡಿದೆ. ಅದನ್ನೇ ನಾನು ನೋಡ್ತಾ ಇದ್ದೆ. ಹಾಗೆ ಸ್ವಲ್ಪ ಸುಮ್ಮನೆ ಹಾಗೆ ವೀಡಿಯೋ ಮಾಡಿಕೊಂಡೆ, ಮುಂದೆ ನೆನಪಿಗೆ ಏನಕ್ಕಾದರೂ ಆಗುತ್ತೆ ಅಂತ ಹೇಳಿ. ನನ್ನ ಮಗ ವೀಡಿಯೋ ಮಾಡ್ಕೊಮ್ಮ ಅಂತ ನನಗೆ ಬೇರೆ ಫೋರ್ಸ್ ಬೇರೆ ಮಾಡೋದು, ಹಾಗಾಗಿ ಮಾಡ್ಕೋತಾ ಇದ್ದೆ. ನೋಡಿ ಅಲ್ಲಿ ಎಷ್ಟು ಚಿಕ್ಕ ಚಿಕ್ಕದು ಗೊತ್ತಾ, ಪುಟಾಣಿದು, ಅದು ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ ಗೂಡು, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಹ್ಞೂ ಇಲ್ಲಿ ಕಾಣಿಸ್ತಾ ಇದೆಯಾ? ಅದೇ ಗೂಡು, ವೈಟ್ ವೈಟ್ ಏನೇನೋ ಕಸದ್ದು ಎಲ್ಲ ತೊಗೊಂಬಂದು ಹಾಕ್ಕೊಂಬಿಟ್ಟಿದೆ ಪಾಪ. ಅದರಲ್ಲಿ ಗೂಡು ಕಟ್ಕೊಂಡಿದೆ. ನಾವು ಒಂದು ಮನೆ ಕಟ್ಟೋದಕ್ಕೆ ಎಷ್ಟೆಲ್ಲ ಪರದಾಡ್ತೀವಿ, ಎಷ್ಟೆಲ್ಲ ಹೊಡೆದಾಡ್ತೀವಿ, ಅವು ಏನೂ ಯೋಚನೆ ಮಾಡಲ್ಲ ಅಲ್ವಾ. ಅದರದ್ದೇ ಅವುಗಳದ್ದೇ ಲೈಫ್ ಚಂದ. ನಿಜ ಹೇಳಬೇಕಂದ್ರೆ ಈ ಮನುಷ್ಯನ ಜೀವನ, ಮನುಷ್ಯನ ಜನ್ಮ ಅದು ಯಾಕಾದರೂ ಇದೆಯೋ ಅಂತ ಅನ್ಸ್ಬಿಡುತ್ತೆ ಒಂದೊಂದು ಸಲ. ಇವುಗಳನ್ನೆಲ್ಲ ನೋಡ್ತಿದ್ರೆ ಇವುಗಳ ಜನ್ಮ, ಇವುಗಳ ಜೀವನನೇ ಚಂದ ಅಂತ ಅನ್ಸ್ಬಿಡುತ್ತೆ. ಏನಾದರೆ ಆಗಲಿ, ಇವಾಗ ನಮ್ಮ ಮನುಷ್ಯನ ಜೀವನ ಸಿಕ್ಕಿದೆ, ಅದನ್ನು ಎಂಜಾಯ್ ಮಾಡಿ ಪ್ರೀತಿಯಿಂದ ಸ್ವೀಕರಿಸೋಣ, ಏನೂ ಮಾಡೋಂಗಿಲ್ಲ.
ಇವೆಲ್ಲ ಬೇರೆ ಸೌಂಡ್ ಮಾಡ್ತಾವಲ್ಲ, ಎಷ್ಟು ಚ ಇಲ್ಲೇ ಅಂತಿದ್ವು ತಾನೇ ಮುಂಚೆ, ಈಗ ನೋಡಿ ಈಗ ಬೇರೆ ಸೌಂಡೇ ಮಾಡ್ತಿದಾವೆ.
ಹ್ಞೂ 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 ಅದೇ ಬೇರೆ ಹಕ್ಕಿ, ಇನ್ನೊಂದೇ ಬೇರೆ ಹಕ್ಕಿ.
ಅವೆರಡು ಸೇಮೆ.
ಹ್ಞೂ.
ಅಲ್ಲಿ ಈಗಲ್ ಹಾರ್ತಿರೋದು ಆ ಕಡೆ ಮೇಲೆ.
ಸಾಕು ಬಿಡು ಬಿಡು, ಅದು ಬೀಳುತ್ತೆ ಈಗ ಹಿಂದ್ಗಡೆ.